ನಮಸ್ಕಾರ ಎಲ್ರಿಗೂ. ನೋಡಿ ಫ್ರೆಂಡ್ಸ್, ನಾನಿಲ್ಲೇ ಇವತ್ತು ರೊಟ್ಟಿ ಮಾಡತ್ತೇನೆ ಬೆಳಗ್ಗೆನ. ನಮ್ಮ ಕಡೆ ಎಲ್ಲ ರೊಟ್ಟಿ ಫೇಮಸ್ ಊಟ. ಹುಬ್ಬಳ್ಳಿ, ಬೆಳಗಾವಿ, ಧಾರವಾಡ ಈ ಸೈಡೆಲ್ಲ ನಾವು ಹೆಚ್ಚಾನೆಚ್ಚು ರೊಟ್ಟಿಗೆ ಪ್ರಾಮುಖ್ಯತೆ ಜಾಸ್ತಿ ಕೊಡ್ತೀವಿ. ರೊಟ್ಟಿ ಇಲ್ಲದೇ ನಮ್ಮದು ಊಟ ಇಲ್ಲ. ಹಾಗೆ ಇದನ್ನು ಮಾಡೋದು ತುಂಬ ಫಸ್ಟ್ ಟೈಮಲ್ಲಿ ತುಂಬ ಕಷ್ಟನೇ ಅಂತ ಹೇಳ್ಬೋದು. ಆ್ಯಕ್ಚುಲಿ ಇದು ನನ್ನ ಅನುಭವ. ಯಾಕಂದರೆ ನಂಗೆ ಫಸ್ಟ್ ಸರಿಯಾಗಿ ರೊಟ್ಟಿ ಮಾಡೋಕೆ ಬರ್ತಿರಲಿಲ್ಲ. ಇಲ್ಲೇ ಹುಟ್ಟಿ ಇಲ್ಲೇ ಬೆಳೆದ್ರು ಕೂಡ ಮಾಡ್ತಿದ್ದೆ. ಸುತ್ತು ಕಡೆ ಎಲ್ಲ ರೌಂಡಲ್ಲಿ ದಪ್ಪ ಆಗಿಬಿಡ್ತಿದ್ವು, ಮಧ್ಯದಲ್ಲಿ ತೆಳ್ಳಗಾಗಿ ಏನೋ ಒಂಥರ ನನಗೆ ಇಷ್ಟ ಆಗ್ತಾ ಇರಲಿಲ್ಲ, ಆ ಥರ ಇರ್ತಾಯಿದ್ವು. ಮತ್ತು ಇನ್ನೊಂದು ಏನು ಹೇಳಬೇಕಪ್ಪ ಅಂದರೆ, ಇದರಲ್ಲಿ ಜೋಳದ ರೊಟ್ಟಿನೇ ನಾವು ಮಾಡೋದು. ಸಜ್ಜಿ ಗಿಜ್ಜಿ ಏನು ಯೂಸ್ ಮಾಡಲ್ಲ ನಾವು. ಸಜ್ಜಿ ಮತ್ತು ಜೋಳ ಎರಡು ಸೇಮ್ ಬರುತ್ತೆ ಮೆಥಡ್, ಬಟ್ ನಮ್ಮ ಕಡೆ ಸಜ್ಜಿ ಬೆಳೆಯಲ್ಲ ನಾವು, ಹಂಗಾಗಿ ಸಜ್ಜಿ ರೊಟ್ಟಿ ಮಾಡಲ್ಲ. ಓನ್ಲಿ ಜೋಳದ ರೊಟ್ಟಿ, ಬೇರೆ ಇನ್ಯಾವ ವೆರೈಟಿ ರೊಟ್ಟಿನೂ ಮಾಡಲ್ಲ ನಾವು. ಇದಕ್ಕೆ ಸ್ವಲ್ಪ ಜಿಗುಟು ಕಲಿಸ್ಕೊಂಡು, ಜಿಗುಟು ಕಾಯಿಸ್ಕೊಂಡು ಹಿಟ್ಟು ಹಾಕಿ ಕಲಸಿ ಜಿಗುಟು ಮಾಡಿಕೊಂಡು ಹಾಕಿ ಬಡಿತೀವಿ ರೀ ನಾವು. ಬಡಿಯೋದಂತೂ ಇವಾಗ ಇತ್ತೀಚೆಗೆ ಕಡಿಮೆನೇ ಆಗೈತಿ ಅಂತ ಹೇಳ್ಬೋದು. ಎಲ್ಲರ ಮನೆಯಲ್ಲೂ ಉದ್ದಿನೇ ಮಾಡ್ತಾರೆ ಈಗ ರೊಟ್ಟಿನ ಲಟ್ಟಿಸ್ಬಿಟ್ಟು. ಹಂಗೆ ನೋಡ್ರಿ, ಇಲ್ಲೇ ನಾನು ಲಟ್ಸಾಕತ್ತೀನಿ. ಇವಾಗ ಪರವಾಗಿಲ್ಲ, ನಾನು ಪರ್ಫೆಕ್ಟಾಗಿ ರೊಟ್ಟಿ ಮಾಡ್ತೀನಿ. ಇವಾಗ ಪರ್ಫೆಕ್ಟಾಗಿ ಮಾಡ್ತೀನಿ ಅಂದ್ರೂ ಕೂಡ ನಾನು ಒಂದು 15ರಿಂದ 20 ರೊಟ್ಟಿ ಮಾಡಬಲ್ಲೆ ಅಷ್ಟೇ. ಕೆಲವೊಬ್ಬರು 50, 100 ಈ ಥರ ಎಲ್ಲ ಮಾಡ್ತಾರೆ. ನನ್ನ ಕಡೆಯಿಂದ ಆಗಲ್ಲ, ಆಗೋದೇ ಇಲ್ಲ ಹೇಳಬೇಕಂದ್ರೆ. ಯಾಕಂದರೆ ನನಗೆಲ್ಲ ಕೆಲಸದಲ್ಲೂ ಏನೋ ಹೇಳ್ತಾರಲ್ಲ, ಕಾಟಾಚಾರಕ್ಕೆ ಮಾಡ್ತಾರೆ ಅಂತ, ಆ ರೀತಿ ಎಲ್ಲ ಕೆಲಸದಲ್ಲೂ ಬೇಜಾರು ಮಾಡ್ಕೊಂಡು ಮಾಡೋ ಕೆಲಸ ಅಂದ್ರೆ ನಾನು ರೊಟ್ಟಿನೇ. ಯಾಕಂದರೆ ರೊಟ್ಟಿ ಮಾಡೋಕೆ ನನಗೆ ಇಂಟ್ರೆಸ್ಟ್ ಇರೋಂಗಿಲ್ಲ, ಏನೋ ಗೊತ್ತಿಲ್ಲ ಒಟ್ಟಿನಲ್ಲಿ ರೊಟ್ಟಿ ಮಾಡೋದಂದ್ರೆ ನಂಗೆ ಬೇಜಾರು. ಆದರೂ ಕೂಡ ನೋಡಿ ಇಲ್ಲಿ ಮಾಡಿದ್ದೀನಿ ನಾನು ಇವತ್ತು ರೊಟ್ಟಿನ. ಈ ರೀತಿಯಾಗಿ ಬಂದಿದ್ದವು ನೋಡಿರಿ. ಇದಕ್ಕಿಂತನೂ ಚೆನ್ನಾಗಿ ರೊಟ್ಟಿ ಮಾಡೋರು. ಇವು ಸರಿ ಬಂದಾವೋ ಇಲ್ಲವೋ ಅಂತ ಕಮೆಂಟ್ನಾಗ ತಿಳಿಸ್ರಿ ಫ್ರೆಂಡ್ಸ್. ನನಗೆ ನನ್ನ ಬಗ್ಗೆ ನಂಗೆ ನಗು ಬರುತ್ತೆ. ಯಾಕಂದರೆ ತಿನ್ನೋಕ್ಕೆಲ್ಲ ಇಷ್ಟ, ಮಾಡೋಕ್ಕಾದ್ರೆ ಕಷ್ಟ ಅಂತಾರಲ್ಲ, ಹಂಗಾಗಿತ್ತು ಅವಾಗ ನನ್ನ ಪರಿಸ್ಥಿತಿ. ಇವಾಗ ಪರವಾಗಿಲ್ಲ, ಮಾಡ್ತೀನಿ. ಇವಾಗ ಇಷ್ಟಪಟ್ಕೊಂಡೇ ಮಾಡ್ತೀನಿ. ನಾನೀಗ ಹೇಳಿರೋದು ಮುಂಚಿನ ಕತೆ. ಇವಾಗ ಪರವಾಗಿಲ್ಲ, ಮಾಡ್ತೀನಿ. ನೋಡಿರಿ ಇಲ್ಲಿ ನಾನೀಗ ಒಂದು ಮಿನಿಮಮ್ ಅಂದರೆ ಒಂದು 15 ರೊಟ್ಟಿ ಹಿಟ್ಟನ್ನ ನಾದ್ಕೊಂಡಿದ್ದೆ. ಇವಾಗ ಆಗ್ತಾ ಬಂತು, ಇನ್ನೇನು ಒಂದು ಎರಡು ಐತೆ ಅಷ್ಟೇ.
ಇದು ಶುಗರ್ ಪೇಷೆಂಟ್ಗಳಿಗೆ ಒಳ್ಳೆಯದು ಆಹಾರ, ಒಳ್ಳೆಯ ಆಹಾರ ಅಂತ ಹೇಳ್ಬೋದು ರೊಟ್ಟಿ, ಜೋಳದ ರೊಟ್ಟಿ. ಆ್ಯಕ್ಚುಲಿ ಹೆಚ್ಚಾನು ಹೆಚ್ಚು ಶುಗರ್ ಇರೋರು ಅಥವಾ ಇದು BP ಇರೋರು ಕೂಡ, ಸಾರಿ ಏನಪ್ಪ ಇದು ಅಸ್ತಮಾ ಪೇಷಂಟ್, ಇವರು ರೊಟ್ಟಿನೇ ಜಾಸ್ತಿ ಯೂಸ್ ಮಾಡ್ತಾರೆ. ಮತ್ತು ನೋಡಿರಿ ಫ್ರೆಂಡ್ಸ್, ಮುದ್ದೆ ಮಾಡಿದಷ್ಟು ಈಸಿಯಾಗಿ ರೊಟ್ಟಿ ಮಾಡೋದಂತೂ ಆಗಲ್ಲ. ನಿಮ್ಮ ಕಡೆಯೇ ಬೆಟ್ರ್ ಅನ್ಕೋತೀನಿ ನಾನು. ಮುದ್ದೆ ತಿನ್ನೋರ ಕಡೆ 10 ನಿಮಿಷದಲ್ಲಿ ಆರಾಮಾಗಿ ಮುದ್ದೆ ಮಾಡಿ ಇಟ್ಬಿಡ್ಬೋದು. ನಮ್ದು ಹಂಗಲ್ಲ, 1 ಅವರ್ ಹೋಗುತ್ತೆ ರೊಟ್ಟಿ ಮಾಡಬೇಕಂದ್ರೆ ಟೈಮ್. ಜಾಸ್ತಿ ಹೊಲಕ್ಕೆ ಮನೆಗೆ ಹೋಗಿ ಬರೋರೆಲ್ಲ ಅವ್ರಿಗಂತೂ 20-30 ಇಲ್ಲದೆ ರೊಟ್ಟಿ ಮಾಡಲ್ಲ. ಒಂದು ಮನೇಲಿ 20-25 ಅಂತೂ ಮಾಡೇ ಮಾಡ್ತಾರೆ. ಅವ್ರಿಗೆ ಸರ್ವಿಸ್ ಆಗಿಬಿಟ್ಟಿರ್ತೈತೆ ಫ್ರೆಂಡ್ಸ್ ಅದು. ಅವ್ರಿಗೇನು ಬೇಜಾರಾಗಲ್ಲ, ಡೈಲಿ ಅದೇ ಕೆಲಸ ಮಾಡ್ತಾ ಇರ್ತಾರಲ್ಲ. ನನಗೂ ಇವಾಗೇನು ಬೇಜಾರಾಗಲ್ಲ, ಪರವಾಗಿಲ್ಲ, ಮೊದಲಿನಕ್ಕಿಂತ ಪರವಾಗಿಲ್ಲ ಅನ್ಸತ್ತೆ ನನಗೆ. ಮಾಡ್ತೀನಿ ಇವಾಗ ನಾನು ಒಂದು ಲೆಕ್ಕಕ್ಕೆ. ಆಮೇಲೆ ರಾಗಿ ರೊಟ್ಟಿ ಹಾಕಿದ್ರು ನನ್ನ ಫ್ರೆಂಡ್ ಒಬ್ಬರು ನಿನ್ನೆ ವಿಡಿಯೋದಲ್ಲಿ, ಇಷ್ಟ ಆಯಿತು. ಅದು ದಪ್ಪ ಪದರಿಂದು ರಾಗಿ ರೊಟ್ಟಿ ಯೂಟ್ಯೂಬಲ್ಲಿ ನೋಡಿದೆ. ನಾವು ರಾಗಿ ಯೂಸ್ ಮಾಡೋದೇ ಕಡಿಮೆ, ನಮ್ಮ ಮನೇಲಿ ಸ್ವಲ್ಪ ರಾಗಿ ಹಿಟ್ಟೈತಿ. ನಾನು ಟ್ರೈ ಮಾಡಿ ನೋಡ್ತೀನಿ ಫ್ರೆಂಡ್ಸ್, ಮಾಡಬೇಕು ಅನ್ಸೈತೆ ನನಗೂ. ಅದನ್ನು ನೋಡಿಬಿಟ್ಟು ಸ್ಮೂತಾಗಿ ಬಂದಿದ್ದಾವೆ ಅವ್ರು ಮಾಡಿರೋ ರೊಟ್ಟಿ. ನಮ್ಮ ಹಸ್ಬೆಂಡ್ಗೆ ಸ್ಮೂತಾಗಿರೋ ರೊಟ್ಟಿನೇ ಇಷ್ಟ, ಹಾಗಾಗಿ ಅದೇ ರೀತಿ ಮಾಡ್ಕೊಳ್ಳೋಣ, ಒನ್ ಟೈಮ್ ಟ್ರೈ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ, ಮಾಡಿದರೆ ನಾನು ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಇಲ್ಲಿ ನೋಡಿರಿ ಫ್ರೆಂಡ್ಸ್, ನಾನು ಎಣ್ಣೆ ಯಾಕೆ ಹಾಕಿದೆ ಅಂದರೆ ಒಂದು 7-8 ಬೆಂಡೆಕಾಯಿ ಇದ್ವು, ಇವು ಪಲ್ಯಕ್ಕೂ ಸಾಕಾಗಲ್ಲ. ನೋಡಿರಿ ಇದ್ರಾಗ ಇರುವೆ ಆಗಿಬಿಟ್ಟವು, ಕಟ್ ಮಾಡಿಟ್ಟೇನಿ. ರೊಟ್ಟಿ ಮಾಡೋರಾಗ ಇರಿಬೇಕ್ಯಾವು, ಹಂಗಾಗಿ ಪಲ್ಯಕ್ಕೆ ಸಾಕಾಗಲ್ಲ ಅಂದ್ಕೊಂಡು ನಾನು ಫ್ರೈ ಮಾಡಿ ಸ್ವಲ್ಪ ಉಪ್ಪು ಖಾರ ಉದುರಿಸ್ಬಿಟ್ರೆ ಇದು ಅನ್ನದ ಜೊತೆ ಎಲ್ಲ ಕಡ್ಕೊಂಡು ತಿನ್ಬೇಕು, ಮಸ್ತ್ ಟೇಸ್ಟ್ ಇರ್ತೈತೆ ರೀ. ರೊಟ್ಟಿ ಅನ್ನ ಎಲ್ಲದ್ರ ಜೊತೆಗೂ ಇದು ತಿನ್ಬೋದು, ಫ್ರೈ ಮಾಡಿದರೆ ಚೆನ್ನಾಗಿರುತ್ತೆ. ಹಾಗಾಗಿ ನಾನಿಲ್ಲಿ ಫ್ರೈ ಮಾಡತ್ತೇನೆ ಇವನ್ನ. ಹೆಚ್ಚಾನೆಚ್ಚು ನಾನು 1/4 kg ಬೆಂಡೆಕಾಯಿ ತಂದರೆ ಅದರೊಳಗೆ 2 ಟೈಮ್ ಫ್ರೈ ಮಾಡಿರ್ತೀನಿ. ಒಂದು ಅರ್ಧ ಒಂದು ಸಾರಿ, ಮತ್ತೊಂದು ಸ್ವಲ್ಪ ಮತ್ತೊಂದು ಸಾರಿ ಮಾಡಿರ್ತೀನಿ. ನಾನು ಜಾಸ್ತಿ ಮಾಡೋದಂದರೆ ಫ್ರೈನೇ, ಬೆಂಡೆಕಾಯಿ ಪಲ್ಯ ಏನು ಜಾಸ್ತಿ ಮಾಡಲ್ಲ, ಮಾಡಿರ್ತೀನಿ ಬಟ್ ಕಡಿಮೆ. ಫ್ರೈ ಮಾಡಿದ್ದೆ ನಮ್ಮ ಮನೆಯಲ್ಲಿ ಎಲ್ಲರೂ, ನನ್ನ ಮಕ್ಕಳು, ನಾನು, ನಮ್ಮ ಯಜಮಾನ್ರು ಎಲ್ಲರೂ ಫ್ರೈ ಮಾಡಿರೋ ಬೆಂಡೆಕಾಯಿಗೆ ಇಷ್ಟಪಡೋದು, ಹಾಗಾಗಿ ಫ್ರೈ ಮಾಡಿರ್ತೀನಿ.
ನೋಡಿ ಫ್ರೆಂಡ್ಸ್, ಬೆಂಡೆಕಾಯಿ ಫ್ರೈ ಮಾಡಿದ್ನಲ್ಲ ನೋಡಿ, ಈಗ ಬೆಂದಾವವು. ಸ್ವಲ್ಪ ಎಳೆ ಬೆಂಡೆಕಾಯಿ ಇದ್ರೆ ಈ ರೀತಿ ಮಾಡಿಕೊಂಡು ಊಟದೊಳಗೆ ನಂಚ್ಕೊಂಡು ತಿನ್ನಿರಿ, ಸೂಪರಾಗಿರ್ತೈತಿ. ಸ್ವಲ್ಪ ಸ್ವಲ್ಪ ಇದ್ವು, ಒಂದು ಏಳೆಂಟು ಬೆಂಡೆಕಾಯಿ ಇದ್ವು. ಹಾಗಾಗಿ ನಾನು ಪಲ್ಯ ಮಾಡಿಲ್ಲ, ಈ ಥರ ಫ್ರೈ ಮಾಡೀನಿ. ಊಟದೊಳಗೆ ಸೈಡ್ ನಂಚ್ಕೊಳಕ್ಕೆ ಇದು ಸೂಪರಾಗಿರುತ್ತೆ ನೋಡಿರಿ. ಒಂದು 10-15 ರೊಟ್ಟಿ ಮಾಡ್ಕೊಂಡೆ ನಾನು. ಆಮೇಲೆ ಇದಕ್ಕೆ ಇಲ್ಲಿ ನಮ್ಮ ದೊಡ್ಡಮ್ಮ ಹೆಸರು ಬೇಳೆ ಪಲ್ಯ ಹಾಗೆ ಶೇಂಗಾ ಚಟ್ನಿ ಕೊಟ್ಟು ಹೋಗ್ಯಾಳ. ಹೊಲಕ್ಕೆ ಹೋದ್ರವರು, ಹಾಗಾಗಿ ಬೇಗನೆ ಮಾಡಿದ್ಲು, ಕೊಟ್ಟು ಹೋಗ್ಯಾರ ಅವ್ರು ಹೊಲಕ್ಕೆ. ಆಮೇಲೆ ಇಲ್ಲಿ ಇದು ಒಣ ಲಿಂಬಿಕಾಯಿ ಹೆಚ್ಚಿ ಬಿಸಿಲಿಗೆ ಒಣಗಿಸಿ ಇಟ್ಟಿದ್ದೆ ನಾನು. ನಮ್ಮ ಮನೆಯವರು ಇದನ್ನ ಉಪ್ಪಿನಕಾಯಿ ಫ್ರೈ ಮಾಡಿದ್ರು. ಈಗ ಖಾಲಿ ಆಗಕ್ಕೆ ಬಂದೈತಿದು, ಇನ್ನು ಸ್ವಲ್ಪ ಐತಿ. ಇದು ಕೆಂಪು ಚಟ್ನಿ ರೀ, ನಮ್ಮ ಕಡೆ ಕೆಂಪು ಚಟ್ನಿ ಬೇಕೇ ಬೇಕು ಡೈಲಿ ಯೂಸ್ಗೆ. ಹಂಗೆ ನಾನಿಲ್ಲಿ ಅಲಸಂದಿ ಬೇಳೆ ಡಾಲ್ ಮಾಡಿದ್ದೀನಿ, ರೊಟ್ಟಿ ಮತ್ತು ಅನ್ನದ ಜೊತೆಗೂ ಇದು ಚೆನ್ನಾಗಿರುತ್ತಂತ. ಆಮೇಲೆ ಸಾಂಬಾರು ಏನು ಮಾಡೋಕ್ಕೆ ಹೋಗಿಲ್ಲ ರೀ ನಾನು. ನೈಟ್ದು ಸ್ವಲ್ಪ ಸಾಂಬಾರಿತ್ತು ಅಷ್ಟೇ ಬಿಟ್ಟಿದ್ದೀನಿ. ಮಕ್ಕಳು ಸ್ಕೂಲ್ಗೆ ಹೋದ್ವು, ನಾವೇ ಇಬ್ಬರೇ ಅಲ್ಲ ಅಂತ. ಆಮೇಲೆ ರೈಸು ಹಾಗೆ ಸ್ವಲ್ಪ ಮೊಸರು ಐತಿ, ಮೊಸರು ಹಾಕ್ಕೊಂಡು ಊಟ ಮಾಡಿದ್ರೆ ಅದಂತ ನಾನು ಸಾಂಬಾರು ಮಾಡಿಲ್ಲ ನೋಡಿರಿ. ಹಂಗೆ ಮೇಲೆ ನಾಷ್ಟಕ್ಕೆ ಇವತ್ತು ಅವಲಕ್ಕಿ ಮಾಡೋಣ ಅಂದು ಈರುಳ್ಳಿ ಕಟ್ ಮಾಡಿದ್ದೆ. ಅಷ್ಟರೊಳಗೆ ನನ್ನ ಮಕ್ಕಳು ಬಿಸಿ ರೈಸ್ ಆಗಿತ್ತಲ್ಲ, ಅದನ್ನ ತುಪ್ಪ ಹಾಕ್ಕೊಂಡು ಊಟ ಮಾಡಿದರು. ಹಾಗಾಗಿ ನಮ್ಗೆ ಅಷ್ಟೇ ಏನು ಮಾಡೋದು ಬೇಡ ಬಿಡು, ನಾವು ರೊಟ್ಟಿ ತಿಂದುಬಿಟ್ರಾಯ್ತು ಅಂತ ನಾಷ್ಟ ಮಾಡಲೇ ಇಲ್ಲ. ಹಾಗಾಗಿ ಇವು ಹಂಗೆ ಬ್ಯಾಲೆನ್ಸ್ ಅದಾವು. ಇವನ್ನ ರೊಟ್ಟಿ ಜೊತೆಗೆ ನಂಚ್ಕೊಂಡು ಊಟ ಮಾಡ್ಬೋದು, ಇದೇನು ವೇಸ್ಟ್ ಆಗಲ್ಲ. ಆಮೇಲೆ ನೋಡ್ರಿ ಇಲ್ಲಿ ರೊಟ್ಟಿನೂ ಸ್ಟಾಕ್ ಅದಾವು. ಮೊನ್ನೆ ಊರಿಂದ ಬಂದಿದ್ರಲ್ಲ, ಅವ್ರು ಕಟ್ಕೊಂಡ್ಬಂದಿದ್ದ ರೊಟ್ಟಿವು ಹಂಗೆ ಸ್ಟಾಕ್ ಉಳಿದ್ಬಿಟ್ಟವು. ಇದನ್ನು ಒಗ್ಗರಣೆ ರೊಟ್ಟಿ ಮಾಡ್ತೀವಿ ನಾವು. ಇದನ್ನು ಸಾಯಂಕಾಲ ಅಥವಾ ನಾಳೆ ಮಾಡ್ತೀನಿ ನಾನು. ಇದ್ರದ್ದು ವೀಡಿಯೋನ ನಿಮ್ಗೆ ಶೇರ್ ಮಾಡ್ತೀನಿ ಫ್ರೆಂಡ್ಸ್ ನಾನು.
ನೋಡಿರಿ, ನಮ್ಮ ಕಡೆ ಊಟಕ್ಕೆ ಡೈಲಿ ರೊಟ್ಟಿ ಅಂತೂ ಬೇಕೇ ಬೇಕು. ರೊಟ್ಟಿ ಇಲ್ದಿದ್ರೆ ನಮ್ಮದು ಊಟನೇ ಇಲ್ಲ. ಇಲ್ಲ ಸ್ವಲ್ಪ ಹುಣಸೆ ಹಣ್ಣು ನೆಣಾಕೀನಿ. ಇದು ಎದಕ್ಕಪ್ಪ ಅಂದ್ರೆ ಸಾಂಬಾರಿಗೆ ಅಂತ ನೆನಾಕಿದ್ದೆ. ಇದು ಸಾಂಬಾರು ಮಾಡಿಲ್ಲಲ್ಲ, ಹಂಗೈತಿ. ಇದಕ್ಕಿನ್ನು ಸ್ವಲ್ಪ ಹಾಕಿ ಇವಾಗ ಅಂಗಡಿಗೆ ಗೋಬಿ ಗ್ರೇವಿ ಮಾಡ್ತೀನಲ್ಲ, ಅದಕ್ಕೆ ಹಾಕ್ತೀನಿ ನಾನು. ಅದಕ್ಕೆ ಹಂಗೆ ಇಟ್ಟೇನಿ. ಹಂಗೆ ನೋಡಿರಿ ಫ್ರೆಂಡ್ಸ್, ವಿಡಿಯೋನ ಎಲ್ಲರೂ ಹೊಸದಾಗಿ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಹಂಗೆ ವಿಡಿಯೋ ಇಷ್ಟ ಆದರೆ ವಿಡಿಯೋಕ್ಕೊಂದು ಲೈಕ್ ಕೊಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ನನ್ನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೆ ಸಿಗೋಣ ಫ್ರೆಂಡ್ಸ್ ನಾಳಿನ ವಿಡಿಯೋದಲ್ಲಿ. ಬಾಯ್ ಎಲ್ರಿಗೂ ಕೂಡ.